ನೋಡ್ರಿ ಫ್ರೆಂಡ್ಸ್, ನಾ ಹೇಳಿಲ್ರಿ ನಮ್ಮ ಅಂಗಡಿ ಹತ್ರನ ಬಸ್ ನಿಲ್ತತಂತಂದು. ಸೊ ನೋಡ್ರಿ, ಬಸ್ ಸ್ಟ್ಯಾಂಡ್ ಮುಂದ್ಗಡೆನ ಐತ್ರಿ. ಆಮೇಲೆ ಬಸ್ ಬಸ್ ಸ್ಟ್ಯಾಂಡ್ ಹತ್ರನ ಬಂದು ನಿಲ್ತೈತ್ರಿ. ನೋಡ್ರಿ, ಇದು 9:30 ಬಸ್ ರೀ. ಇದು 9:30 ಬಸ್ ಆಗಲೇ ಬಂತ್ರಿ. ಈಗ ಇದು ಹೋತಂದ್ರ 12:30ಗೆ ಬರ್ತೈತೆ, ಹೌದಲ್ಲಮ್ಮ? 12:30 ಬಸ್.
1 ಗಂಟೆಗೆ ಬರ್ತೇನೆ.
ಇದು 1 ಗಂಟೆ. 1 ಗಂಟೆ ಇಲ್ಲಿಗ್ರ 12:30. ಟೈಮಿಂಗ್ ಒಂದು ಸ್ವಲ್ಪ ತಪ್ಪಿಸಿ ತಪ್ಪಿಸಿ ಬರ್ತೈತ್ರಿ ಇಲ್ಲೇ ಬಸ್.
अब्बा आए बैठे आप।
ಆಮೇಲೆ
बैठे आज।
ಈಗ ನಾವು 12:30 ಬಸ್ಸಿಗೆ ಹೋಗ್ಬೇಕಂತಂದು ಮಾಡೇವ್ರಿ. ನೋಡ್ಬೇಕು ಯಾವಾಗ ಆಗುತ್ತಾ.
फोना लगा लगा ब्यावट किसी दे रखी बात कर रहे हैं तो ना। नहीं नहीं, उन्होंने बाकी वाले उसके साथ बैठे
ಫ್ರೆಂಡ್ಸ್ ನೋಡ್ರಿ, ಈಗ ಊರಿಗೆ ಹೋಗ್ಬೇಕಂತಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ರೀ. ಸೊ ನೋಡ್ರಿ, ಚೀಲ ಎಲ್ಲ ಮತ್ತೆ ಹೊರಗೆ ಬಂದಾವ್ರಿ, ಅರ್ಬಿ ಎಲ್ಲ. ಮತ್ತು ಕ್ಯಾನ್ಸಲ್ ಆತ್ರಿ ಹೋಗೋದು. ಸೊ ನಾವು ಒಂದು ಕೆಲಸ ಸಂಬಂಧ ಬಂದಿದ್ವಿ ರೀ. ಮನೆ ಸುಟ್ಟು ಒಂದು ಸ್ವಲ್ಪ ನಮ್ಗೆ ಭಾಳ ಕಾಡಾಟ ಹತ್ತೈತ್ರಿ, ಅದೇನೋ ಗೊತ್ತಿಲ್ಲ. ಸೊ ಭಾಳ ಜನ ಕಾಡ್ಸಕತ್ತಾರ್ರಿ. ಅದ್ರ ಸಂಬಂಧ ಮತ್ತು ಇವತ್ತು ನಿನ್ನೆನ ಆಗ್ತಿತ್ತು ರೀ ಅದು ಕೆಲಸ, ಮತ್ತು ನಿನ್ನೆನ ಕ್ಯಾನ್ಸಲ್ ಮಾಡಿದ್ರಿ. ಇವತ್ತೂ ಬೆಳಿಗ್ಗೆ ಏನಾರ ಒಂದು ಸ್ವಲ್ಪ ಆಕಿತ್ತು ಬಿಡ ಅಂತ ಅನ್ಕೊಂಡ್ವಿ, ಅದು ಕೂಡ ಕ್ಯಾನ್ಸಲ್ ಆತ್ರಿ. ಈಗ ರಾತ್ರಿ ಐತ್ರಿ. ಸೊ ರಾತ್ರಿ ತನಕ ಕಾಯ್ಬೇಕ್ರಿ. ಅದು ನಾನು ಕೆಲ್ಸದ ಮನೆ ಎಲ್ಲ ಸೂಟಿ ಮಾಡಿ ಬಂದೇನ್ರಿ. ನಮ್ಮ ಅಕ್ಕನೂ ಪಾಪ ಹುಡುಗರಿಗೆಲ್ಲ ಬಿಟ್ಟು ಆಮೇಲೆ ಸಣ್ಣ ಹುಡುಗರು ಕರ್ಕೊಂಡು ಬಂದಾರ್ರಿ. ಏನು ಮಾಡಬೇಕು ಗೊತ್ತಾಗಕತ್ತಿಲ್ಲ. ಈಗ ಕೆಲ್ಸದ ಮನೆಗೆ ಒಬ್ಬೊಬ್ರಿಗೆ ಫೋನ್ ಮಾಡಿ ಹೇಳೇನ್ರಿ ಒಂದು ಸ್ವಲ್ಪ. ಏನೋ ಗೊತ್ತಿಲ್ಲ, ಏನೋ ಹ್ಞೂ ಅಂತಾರ್ರಿ. ಏನೋ ಬಾಳೆ ಬಚ್ಚಿ ಆಗೈತಿ. ಇಲ್ಲಿಗ್ರ ಮೊನ್ನೆನೂ 3 ದಿನ ಸೂಟಿ ಮಾಡೇನ್ರಿ. ಮತ್ತು ಇವತ್ತು ನಿನ್ನೆ ಸೂಟಿ ಮಾಡೇನ್ರಿ. ನಿನ್ನೆ ಅಂತೂ ಮಾಡ್ಕೊಂಡು ಬಂದಿದ್ದೆ, ಮತ್ತು ಮಾಡ್ಕೊಂಡು ಬಂದ್ರೂ ಇವತ್ತು ಇರ್ತೈತಲ್ರಿ ಅದ್ರ ಸಂಬಂಧ. ಸೊ ನೋಡ್ರಿ ಫ್ರೆಂಡ್ಸ, ಮತ್ತು ಇಲ್ಲೇ ಇರೋದಲ್ರಿ ನಮ್ಮ ಅಮ್ಮನ ಅಂಗಡಿ ಹೆಂಗೈತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ರೀ. ಸೊ ಆಮೇಲೆ ನಮ್ಮಮ್ಮ ಎಷ್ಟು ಅಂಗಡ್ಯಾಗ, ಎಷ್ಟು ದೊಡ್ಡ ಅಂಗಡ್ಯಾಗ ಜೀವನ ಸಾಗ್ಸಾಕತ್ತಾರ ಅನ್ನೋದು. ಸೊ ಅಂಗಡಿ ಸಣ್ಣದಿದ್ರು ಮನಸ್ಸು ಭಾಳ ದೊಡ್ಡದೈತ್ರಿ ನಮ್ಮ ಅಮ್ಮಂದು. ಯಾಕಂದ್ರೆ ಏನೋ ಗೊತ್ತಿಲ್ರಿ, ನಮ್ಮ ಅಮ್ಮನ ಮನೆ ಕಳ್ಕೊಂಡ್ಮೇಲೆ ನಮ್ಗೆ ಒಂಥರ ಬೇಜಾರಾಗ್ಬಿಟ್ಟೈತ್ರಿ. ಸೊ ಈ ಅಂಗಡ್ಯಾಗ ನಾವು ಯಾವ ಥರ ಜೀವನ ಕಳೆದೇವಿ, ಆಮೇಲೆ ಮೊನ್ನೆ 3 ದಿನ ಇದ್ವಿ ರೀ, ಹೆಂಗೆ ಕಳ್ದೇವಿ ಅನ್ನೋದು ನಮ್ಗೆ ಗೊತ್ತು ರೀ. ಆಮೇಲೆ ನಿನ್ನೆ ಬಂದ್ವಿ. ಸೊ ಅದೇ ಥರ ಆತ್ರಿ ಮೊನ್ನೆ ಹಂಗನ. ಯಾರ ಮುಂದೂ ಕಷ್ಟ ಹೇಳ್ಕೊಲಾರ್ದಂಗೆ ಆಗೈತ್ರಿ. ಯಾಕಂದ್ರೆ ಹೇಳ್ಕೊಂಡ್ರೆ ನಮ್ಮನ್ನು ನೋಡಿ ನಗೋರು ಭಾಳ ಜನ ಅದಾರ್ರಿ ಇದ್ರಾಗ. ಸೊ ಅದ್ರ ಸಂಬಂಧ ನಂಗೆ ಇಷ್ಟು ದಿನ ಒಂದು ಸ್ವಲ್ಪ ನಮ್ಮ ಅಮ್ಮಂದು ಒಂಚೂರು ಪ್ರಾಬ್ಲಮ್ ಇರೋ ಸಂಬಂಧ ನಾನು ವೀಡಿಯೋನು ಹಾಕ್ಲಿಲ್ಲ ರೀ ಫ್ರೆಂಡ್ಸ. ಇನ್ಮೇಲಿಂದ ನಾನು ಕಂಟಿನ್ಯೂ ವೀಡಿಯೋನ ಮಾಡ್ಬೇಕಂತ ಹಾಕ್ಬೇಕಂತ ಮಾಡೇನಿ ರೀ ಫ್ರೆಂಡ್ಸ. ಮತ್ತು ಏನಾದರೂ ತಪ್ಪು ಇನ್ನು ಮೇಲಿಂದ ನಾ ಏನೋ ತಪ್ಪು ಮಾಡಿದ್ರು ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ತಪ್ಪು ಮಾಡೋಕ್ಕಿಂತ ಮುಂಚೆ ಕ್ಷಮೆ ಕೇಳ್ಬೇಕು ಅನ್ನೋದು ನಂದು ರೂಲ್ಸ್ ಐತ್ರಿ. ಅದ್ರ ಸಂಬಂಧ ಮತ್ತು ಸೊ ಕಂಟಿನ್ಯೂನ ವೀಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ ರೀ. ಎಲ್ಲರೂ ಕೂಡ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಈಗಂತೂ ಸ್ಟಾರ್ಟಿಂಗಿಂದನ ಅಂದ್ರೆ ನಮ್ಮ ಅಮ್ಮನ ಮನೆಯಿಂದ ನಾನು ವೀಡಿಯೋ ಮಾಡಿದ್ದೀನಿ ರೀ. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಸ್ಪೆಷಲ್ ದೀಪಾವಳಿ ಹಬ್ಬ ಆಯ್ತು ರೀ. ಸೊ ದೀಪಾವಳಿ ಹಬ್ಬದ ವೀಡಿಯೋ ಕೂಡ ಎಲ್ಲ ಸ್ಟಾಕ್ ಐತ್ರಿ. ಹಂಗೆ ನೋಡ್ತೀನಿ ರೀ, ನಾಳೆ ಊರಿಗೆ ಹೋದ್ಮೇಲೆ ನಾನು ಹಾಕ್ತೀನಿ ರೀ ಫ್ರೆಂಡ್ಸ್. ಆಮೇಲೆ ರಂಗೋಲಿ ಎಲ್ಲ ಈ ಸಲ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ ನಾನು ಹಾಕಿದ್ದು. ಆಮೇಲೆ ತೋರಿಸ್ತೀನಿ ರೀ ನಾ ಹೆಂಗೆ ವಿಡಿಯೋನ ಇದು ರಂಗೋಲಿನ ಹಾಕಿದ್ದೀನಿ, ಯಾವ ಥರ ನಾವು ಡೆಕೋರೇಷನ್ ಮಾಡಿ ಇದು ಮಾಡಿದ್ದೀವಿ ಅನ್ನೋದು. ಸೊ ಅದನ್ನ ವಿಡಿಯೋಕ್ಕೆ ನೀವು ಎಲ್ಲರೂ ಕೂಡ ಕಾದು ನೋಡ್ರಿ ಫ್ರೆಂಡ್ಸ. ಆಮೇಲೆ ಇನ್ನೊಂದು ಅದೇ ಹೇಳಿದ್ನಲ್ರಿ, ನಮ್ಮ ಕಷ್ಟನ ಹೇಳ್ಕೊಂಡ್ರೆ ಆಡಿ ನಗೋರೇ ಭಾಳ ಜನ ಅದಾರ್ರಿ. ಅದ್ರ ಸಂಬಂಧ ಏನು ನಾನು ಈ ವಿಡಿಯೋಸ್ ಕೂಡ ಮಾಡಕ್ಕೆ ಹೋಗಿಲ್ರಿ. ಇವತ್ತಿಂದ ನೋಡ್ಬೇಕ್ರಿ, ಹಾಕ್ಬೇಕಂತ ಮಾಡೇನಿ. ನಗ್ರ ಯಾರಾದರೂ ನಕ್ರ ನಗ್ಲಿ ನಗ್ಲಿ, ಆಡ್ಕೊಳೋರು ಆಡ್ಕೊಳ್ಳಿ, ನಂಗೆ ಅದು ಪರವಾಗಿಲ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಜೀವನ ನಮ್ದ್ರಿ, ಅವ್ರ ಜೀವನ ಅವ್ರದ್ದು. ಹಿಂಗಾಗಿ ನಾವು ಭಾಳ ಅಂದ್ರೆ ಭಾಳ ಹಾಳಾಗ್ಬಿಟ್ಟೇವ್ರಿ. ಸೊ ಎಲ್ಲಾರ್ಗು ಏನು ನಮ್ಮ ಎಷ್ಟು ಜನ ಮೋಸ ಮಾಡ್ಯಾರಂದ್ರೆ, ಸೊ ಸಿಕ್ಕಾಪಟ್ಟೆ ಜನ ಮೋಸ ಮಾಡ್ಯಾರ. ರೊಕ್ಕ ಇಸ್ಕೊಂಡು ಹೋಗಿನೂ ನಮ್ಗೆ ಹೊಳ್ಳಿ ಕೂಡ ನೋಡಿಲ್ರಿ. ಆ ಥರ ಜನನೂ ಇದಾರ್ರಿ ಈಗಿನ ಕಾಲದಾಗ. ಸೊ ಅದ್ರ ಸಂಬಂಧ ಏನು ಅಂಥವ್ರದ್ದೆಲ್ಲ ವೀಡಿಯೋ ಹಾಕಿದ್ರು ನಾವು ಪ್ರಯೋಜನ ಇಲ್ರಿ. ಯಾಕಂದ್ರೆ ಏನು ಮಾಡ್ತಾರ್ರಿ, ಚಲೋ ಆಗೈತೆ ನೋಡು ಅವ್ರದ್ದು ಇದೇ ಥರ ಆಗಿ, ಯಾಕಂದ್ರೆ ನಮ್ಗೆ ಹಿಂಗೆ ಮಾಡ್ತಾರ ಅಂತಂದು ಅವ್ರಿಗೂ ಅನಿಸ್ತೈತ್ರಿ ಅದು. ಸೊ ಅದ್ರ ಸಂಬಂಧ ನಾವೆಲ್ಲ ಯಾಕೆ ಹಾಕನ್ರಿ ಅವ್ರ ಬಗ್ಗೆ ಎಲ್ಲ ಬೇಡ, ನಮ್ಗೆ ಬೇರೆ ಸುದ್ದಿನೂ ಬ್ಯಾಡ್ರಿ ಫ್ರೆಂಡ್ಸ. ಮತ್ತು ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಏನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇನ್ಮೇಲಿಂದಾದರೂ ನಂಗೆ ಫಸ್ಟ್ ಪೇಮೆಂಟ್ ಯಾವುದು ಯೂಟ್ಯೂಬಿಂದ ಫಸ್ಟ್ ಪೇಮೆಂಟು ಬಂದಿಲ್ಲ ರೀ. ಸೊ ಈ ಫಸ್ಟ್ ಪೇಮೆಂಟ್ ಬರ್ಬೇಕಂದ್ರೆ ನಾನು ಇನ್ನೂ ಭಾಳ ಅಂದ್ರೆ ಭಾಳ ಕಷ್ಟಪಡ್ಬೇಕು. ಆ ಕಷ್ಟಪಟ್ರೆ ನಾನು ಪ್ರತಿಫಲ ಸಿಗತ್ತೆ. ಸೊ ಕಷ್ಟಪಡಲಿಲ್ಲ ಅಂದ್ರೆ ಸಿಗಂಗೂ ಇಲ್ಲ. ಇನ್ನು ಮ್ಯಾಲಿಂದಾದರೂ ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿ ಕಷ್ಟಪಡ್ತೀನಿ ರೀ. ಮತ್ತು ಈಗ ಅಮ್ಮನ ಅಂಗಡಿ ತೋರಿಸ್ತೀನಿ ಹೆಂಗೈತೆ ಅನ್ನೋದು. ಸೊ ಅಮ್ಮ ಯಾವ ಥರ ಜೀವನ ಸಾಗ್ಸಾಕತ್ತಾರ ದಿನ ನಮ್ಮಪ್ಪ ನಮ್ಮ ಅನ್ನೋದು ಸ್ಟಾರ್ಟಿಂಗಿಂದ ತೋರಿಸ್ತೀನಿ, ನೋಡಿ ಬರ್ರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿ, ಈ ಕಡೆ ಇದು ಹೋಟೆಲ್ ಐತ್ರಿ. ಸೊ ಹೋಟೆಲ್ ಬೆಳಗ್ಗೆ ಅಷ್ಟ ತೆಗ್ದಿರ್ತಾರೆ ರೀ, ಆಮೇಲೆ ಮಧ್ಯಾಹ್ನ ಮೇಲೆ ತೆಗಿತಾರೆ ರೀ. ನಮ್ಮ ಅಪ್ಪ ಮಲ್ಕೊಂಡಾರ್ರಿ ಈ ಕಡೆ. ಆಮೇಲೆ ನಮ್ಮ ಅಮ್ಮನ ಅಂಗಡಿ ನೋಡ್ರಿ ಫ್ರೆಂಡ್ಸ ಯಾವ ಥರ ಐತಿ. ಸೊ ಹೊರಗಡೆ ನೋಡ್ರಿ, ಇಲ್ಲೆಲ್ಲ 5-5 ರೂಪಾಯಿ ಕುರ್ಕುರೆ, ಆಮೇಲೆ ಸ್ಪಂಜಿನೂ ಅವೆಲ್ಲ ಹಾಕಿದಾರೆ ರೀ. ಸೊ ಆಮೇಲೆ ಚಾಕ್ಲೇಟ್, ಪೇಡೆ, ಚಕ್ಲಿ, ಆಮೇಲೆ ರಸಗುಲ್ಲ ಅವೆಲ್ಲ ಇಟ್ಟಿದ್ದಾರೆ ರೀ. ಇವೆಲ್ಲ ಹೌದು ನೋಡ್ರಿ ಫ್ರೆಂಡ್ಸ. ಆಮೇಲೆ ಪ್ಯಾರ್ಲೆ ಹಣ್ಣು, ಈಗಂತ್ರ ಪ್ಯಾರ್ಲೆ ಹಣ್ಣಿನ ಸುಗ್ಗಿ ಅಲ್ರಿ, ಪ್ಯಾರ್ಲೆ ಹಣ್ಣು ಇಟ್ಟಿದ್ದಾರೆ ರೀ. ಬುಟ್ಟಿ ಪ್ಲಾಸ್ಟಿಕ್ಕಿನ.
ಆಮೇಲೆ ಈ ಕಡೆ ಎಲ್ಲ ಫುಲ್ ಇವು ಅಡ್ಕೆ ಚೀಟ ಅವೆಲ್ಲ, ಶಾಂಪೂ, ಆಮೇಲೆ ಕಂಫರ್ಟ್, ಈ ಕಡೆ ಚಿಕನ್ ಮಸಾಲ, ಆಮೇಲೆ ಮಟನ್ ಮಸಾಲ ಅವೆಲ್ಲ ಇಟ್ಟಿದ್ದಾರೆ ರೀ, ಬಾಚನ್ಕಿ. ಆಮೇಲೆ ಇದು ನೋಡ್ರಿ ಜಾಗ ಎಷ್ಟೈತಿ. ಇದು ನೋಡ್ರಿ, ಇದು ಟೇಬಲ್ ನಮ್ಮ ಊರಾಗಿತ್ತು ರೀ. ನಾವು ಟಿವಿ ಇಟ್ಟಿದ್ವಲ್ಲ, ಆ ಟೇಬಲ್ ರೀ, ಅದನ್ನು ಕೊಟ್ಟು ಕಳ್ಸಿದ್ವಿ. ಇದನ್ನು ಇಲ್ಲಿ ಇಟ್ಟಿದ್ದಾರೆ ರೀ. ಆಮೇಲೆ ಈ ಕಡೆ ನೋಡ್ರಿ ಒಳಗೆ ಹಂಗೆ ಹೋದ್ರೆ, ಸೊ ಈ ಕಡೆ ಕಸಬರ್ಗಿ ಇಷ್ಟು ಜಾಗ ಐತ್ರಿ. ಇಷ್ಟ್ರಾಗ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇಷ್ಟೈತಿ ಜಾಗ. ಇಷ್ಟಾಗ ಒಳಗೆ ಗ್ಯಾಸಿನ ಕಟ್ಟಿ, ಗ್ಯಾಸಿನ ಕಟ್ಟಿ ಇಲ್ರಿ, ಸಾರಿ, ಗ್ಯಾಸ್ ಇಟ್ಕೊಂಡಾರ. ಇದು ನೋಡ್ರಿ ಗ್ಯಾಸ್. ಈ ಕಡೆ ಅಡ್ಗೆ ಇವತ್ತೇನು ಮಾಡಿಲ್ರಿ, ರಾತ್ರಿದೇ ಇತ್ತ, ಅದನ್ನ ಅದ್ರಾಗ ಬಿಟ್ಟೇವ್ರಿ. ಈ ಕಡೆ ಸಿಲಿಂಡ್ರ್ ಎಲ್ಲ ಇಟ್ಟೇವ್ರಿ. ಆಮೇಲೆ ಅಲ್ಲಿಂದ ಇದು ಒಂದು ಸೋಫಾ ಸೆಟ್ ನೋಡ್ರಿ. ಒಂದು ಬಸ್ ಬಂತಾಗ್ಲೇ ಕಾಲೇಜ್ ಹುಡುಗರು ಬರಾಕ್ ಕುಂತ್ರಿ. ಆಮೇಲೆ ಈ ಕಡೆ ಸೋಫಾ ಸೆಟ್ ಇಟ್ಟೇವ್ರಿ. ಸೋಫಾ ಅಂದ್ರೂ ಒಂದು ಸೋಫಾ ಐತ್ರಿ ಅಲ್ಲೇ ಊರಾಗಿಂದ್ರಿ ಇದು. ಇದಿಷ್ಟು ಜಾಗ ಐತಿ ನೋಡ್ರಿ ಫ್ರೆಂಡ್ಸ್. ಇವು ಎರಡು ಟೇಬಲ್. ಇದಿಷ್ಟ್ರಾಗ ನಮ್ಮಮ್ಮ ಜೀವನ ಸಾಗ್ಸಾಕತ್ತಾರ್ರಿ. ಆಮೇಲೆ ಈಗ ನಾವು ಬಂದೇವಲ್ರಿ, ನಮ್ಮ ಅಪ್ಪ ಹೊರಗೆ ಮಲ್ಕೊಳದ್ರಿ, ಯಾಕಂದ್ರೆ ಜಾಗನ ಸಾಲಂಗಿಲ್ರಿ ನಮ್ಗೆಲ್ಲಾರ್ಗು ಮಕ್ಕೊಳಕಂದ್ರೆ ಇದು. ಆಮೇಲೆ ಈ ಕಡೆ ನೋಡ್ರಿ, ಇವು ಅರ್ಬಿ ಒಂದು ಸ್ವಲ್ಪ ಅದಾವ್ರಿ, ಅರ್ಬಿನ ಹಾಕ್ಸಿಲ್ಲ ಇನ್ನು ಮಾಲ್. ಆಮೇಲೆ ತತ್ತಿ, ಬಿಸ್ಕಿಟ್ ಅವೆಲ್ಲ ಇಟ್ಟಿದ್ದಾರೆ ರೀ. ತೆಂಗಿನಕಾಯಿ, ಬಳಿ ಬುಟ್ಟಿ, ಬಳಿನ ಇಷ್ಟ ಅದಾವ್ರಿ, ಬಳಿನ ತಂದಿಲ್ಲ ಏನಿಲ್ಲ. ಸೊ ಈಗ ಅಮ್ಮ ಊರಿಗೆ ಬಂದ್ರೆ ಎಲ್ಲ ಕೊಡಿಸಿ ಕಳಿಸ್ಬೇಕ್ರಿ ಮಾಲೆಲ್ಲ. ಇಷ್ಟೈತೆ ನೋಡ್ರಿ ಫ್ರೆಂಡ್ಸ, ಇಷ್ಟೈತೆ ನೋಡ್ರಿ ಜಾಗ. ಸೊ ಇಷ್ಟ್ರಾಗ ಇರ್ತಾರ್ರಿ ನಮ್ಮಮ್ಮ. ಆಮೇಲೆ ಅವರು ಇಷ್ಟ್ರಾಗ ಜೀವನ ಸಾಗ್ಸಾಕತ್ತಾರಂತಂದು ನಾವು ಏನ ಅನ್ಕೊಂಡು ಬಂದ್ವಿ ರೀ ಫ್ರೆಂಡ್ಸ. ಆದ್ರೆ ಏನೋ ಒಂದು ಸ್ವಲ್ಪ ನೋಡಿದ್ರಿ ಫ್ರೆಂಡ್ಸ ಹೆಂಗೈತೆ ಅನ್ನೋದು. ಭಾಳ ಸಣ್ಣದೈತ್ರಿ ಅಂಗಡಿ ಅಂತ, ಸಿಕ್ಕಾಪಟ್ಟೆ ಸಣ್ಣದು. ಒಂದ ನಾವು ಇಷ್ಟು ಜನ ಬಂದೇವಲ್ರಿ, ಇಷ್ಟು ಜನದಾಗ ಇದು ಸಾಲಂಗಿಲ್ರಿ. ಅದ್ರಾಗ ಹೆಂಗೆಂಗೋ ಮಲ್ಕೊಂಡೆದ್ದು ಏನೋ ಇದು ರಾತ್ರಿ ಕಳೆದ್ವಿ ರೀ. ಆಮೇಲೆ ಹುಡುಗರು ಕರ್ಕೊಂಡ್ ಬರ್ಬೇಕಂತ ಮಾಡಿದ್ವಿ ರೀ. ಹುಡುಗರು ಕರ್ಕೊಂಬಂದ್ರೆ ಇಲ್ಲೇ ಇರಾಕನ ಸರಿಯಾಗಿ ಜಾಗ ಇಲ್ರಿ. ಆಮೇಲೆ ರೋಡ್ ಐತಿ ಈ ಕಡೆ, ಬಸ್ ಅವೆಲ್ಲ ಅಡ್ಡಾಡ್ತಾವ. ಆಮೇಲೆ ಇದ್ರೂ ಇದು ಅಂಗಡಿನ ಸಣ್ಣದೈತಲ್ರಿ. ಅಂಗಡಿ ಸಣ್ಣದಿರೋ ಸಂಬಂಧ ಏನು ಹುಡುಗರಿಗೂ ಕರ್ಕೊಂಡ್ ಬಂದಿಲ್ರಿ. ಇಬ್ರ ಹುಡುಗರ್ನ ಕರ್ಕೊಂಡ್ ಬಂದಾಳ್ರಿ ನಮ್ಮಪ್ಪ. ಯಾಕಂದ್ರೆ ಮತ್ತೆ ಅವ್ರಿಗೂ ನೋಡ್ಕೊಳಕ್ ಬೇಕಲ್ರಿ, ಸಣ್ಣ ಸಣ್ಣ ಅದಾರ. ಏಮ ಚುಪ್.
ಆದರೂ ಬೇಜಾರು ಅನಿಸ್ತೈತ್ರಿ ಫ್ರೆಂಡ್ಸ. ನಮ್ಮಮ್ಮ ನೋಡಿ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತೈತಿ. ಇದ್ದಿದ್ದ ಮನಿನ ಕಳ್ಕೊಂಡು ನಾವು ಈ ಥರ ರಸ್ತೆದಾಗ ಬಿದ್ದಂಗೆ ಆತ್ರಿ. ಅದೇನೋ ಅಂತಾರಲ್ರಿ, ಇದ್ದಾಗ ಅದ್ರ ಬೆಲೆ ಗೊತ್ತಾಗಂಗಿಲ್ಲ, ಕಳ್ಕೊಂಡಾಗ ಅದ್ರ ಬೆಲೆ ಗೊತ್ತಾಗದು ಅಂತಂದು ಅದ ಅರಿವಾಗೈತ್ರಿ ನಮ್ಗೆ. ಇವೆಲ್ಲ ಕಳ್ಕೊಂಡ್ಮೇಲೆ ನಮ್ಗೆ ನಮ್ಮ ಮನಿದು ಬೆಲೆ ಏನು ಅನ್ನೋದು ಗೊತ್ತಾಗೈತ್ರಿ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
धूप है अंदर आओ।
ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.